ನಮಸ್ತೆ, terrace garden and recipe. ಇವತ್ತು ದೊಡ್ಡ ಗಿಡದಲ್ಲಿ ದಾಸವಾಳ ತೋರಿಸ್ಕೊಂಡು ನಾನು ಇವತ್ತು ಏನು ಕೆಲಸ ಮಾಡಿದೆ ಅಂತ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡದೆ ನೋಡಿ. ಹೊಸಬರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನೋಡಿ ಇವೆರಡು ಹೊಸ್ದಾಗಿ ಅರಳಿರೋದು, ಅಂದರೆ ಹೊಸದೇನಲ್ಲ, ಹಳೇದೇ. ತುಂಬ ದಿನದ ಮೇಲೆ ದಾಸವಾಳ ಅರಳ್ತಾವಲ್ಲ, ಅದರಿಂದ ನಿಮಗೆ ಫಸ್ಟು ದಾಸವಾಳ ಅರಳಿರೋ ಶೇರ್ ಮಾಡ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಇವಾಗ ಊರಲ್ಲಿರೋದ್ರಿಂದ ಸ್ವಲ್ಪ ವಿಡಿಯೋಗಳು ದಿನ ಬಿಟ್ಟು ದಿನ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅಲ್ಲಿಗೂ ಮಾಡ್ಕೊಬಂದಿರೋ ಮಾತ್ರ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನೋಡ್ತೀನಿ ನಾನು ಎಷ್ಟಿದಾವೋ ಅಷ್ಟು ವಿಡಿಯೋ ಆದಮೇಲೆ ಮುಂದೆ ಯಾವ್ಯಾವ ವಿಡಿಯೋ ಬರುತ್ತೋ ನನಗೆ ಗೊತ್ತಿಲ್ಲ, ಬಂದಮೇಲೆ ತೋರಿಸ್ತೀನಿ ನಿಮಗೆ. ಇಲ್ಲಿ ಗಾರ್ಡನ್ ಮಾಡೋಕ್ಕೆ ನಮ್ಮ ತಂಗಿಗೆ ಬೆಳಗ್ಗೆ ಎಲ್ಲ ಪಾಪ ಅವಳ ಜೊತೆಗಿರಬೇಕಾಗುತ್ತೆ. ಸುಮಾರು ಒಂದು ತಿಂಗಳು ಇರಬೇಕು ಇಲ್ಲಿ ನಾನು. ಅದರಿಂದ ಸ್ವಲ್ಪ ವಿಡಿಯೋಗಳು ಕಮ್ಮಿ ಆದ್ರೂ ನೀವು ನನಗೆ ಸಹಕಾರ ಕೊಡ್ತೀರಾ ಅಂತ ಅಂದ್ಕೊಂಡು ವಿಡಿಯೋಗಳು ನಾನು ಅಲ್ಲಿಂದ ಆದಷ್ಟು ಮಾಡ್ಕೊಬಂದು ನಾನು ಇಲ್ಲಿಂದ ಎಡಿಟ್ ಮಾಡಿ ವಾಯ್ಸ್ ಕೊಡ್ತಾಯಿದ್ದೀನಿ. ನನಗೆ ಸಂಪೂರ್ಣ ಬೆಂಬಲ ನಿಮ್ಮದು ಇರುತ್ತೆ ಅಂತ ನಂಬಿಕೆ ಇದೆ. ನೋಡಿ, ಇಲ್ಲೆಲ್ಲ ದಾಸವಾಳ ಕಟಿಂಗ್ ಇಲ್ಲಿ ಇಟ್ಟಿದ್ನಲ್ಲ, ಊರಿಗೆ ಬರೋ ಮುಂಚೆ ಅದು ಇನ್ನೂ ಏನೇನೋ ಕೆಲಸ ಆಯಿತು. ನಾನು ಒಂದು ಕೆಲಸ ಮುಗ್ಸೋಕೆ ಹೋದರೆ ಇನ್ನೊಂದು ಕೆಲಸ ಆಗ್ತಾಯಿತ್ತು. ಎಲ್ಲ ಆಲ್ಮೋಸ್ಟ್ 99% ಎಲ್ಲ ಕೆಲಸ ಮುಗಿಸಿ ಊರಿಗೆ ಬಂದಿದ್ದೀನಿ. ಆದರೆ ಇಲ್ಲಿ ಸ್ವಲ್ಪ ಟೈಮು ಇರಲ್ಲ, ಯಾಕೆಂದರೆ ಇದು ಒಂದು ಬೀಜದಿಂದ ಬಂದಿರೋದು. ಫಸ್ಟ್ ಅರಳಿದ ಮೇಲೆ ಇದು ಸೆಕೆಂಡ್ ಹೂವು ಅರಳಿರೋದು. ಸ್ಟಾರ್ಟಿಂಗು ಸುಮಾರು 1.5 ವರ್ಷ ಆಯಿತು ಅನಿಸುತ್ತೆ ಇದು ಹೂವು ಅರಳಿಲ್ಲ. ಈ ಸರಿ ಮತ್ತೆ ಅರಳಿದೆ. ಎಲೆಗಳು ಅಷ್ಟಾಗಿಲ್ಲ, ಹೂವು ಮಾತ್ರ ಮೊಗ್ಗು ಬಂತು. ಅಲ್ಲಿಗೆ ನನಗೆ ಬೀಜದಿಂದ ಬಂದಿರೋ ಇನ್ನೂ ಒಂದು ಗಿಡ ಉಳ್ಕಂತು ಅನ್ನೋ ಕನ್ಫರ್ಮ್ ಆಯಿತು ಅಷ್ಟೇ. ಇದು ನಾನು ಡಾರ್ಕ್ ಮೆರೂನು ಪಿಂಕ್ ಹಾಕಿದ್ದೆ ಅನಿಸುತ್ತೆ, ಅದು ಆ ಥರ ಬಂದಿದೆ. ಇವತ್ತು ನಾನು ಇಲ್ಲಿ ತೊಂಡೆ ಗಿಡಗಳು ಸುಮಾರು 2 ವರ್ಷ ಆಯಿತು. ಹೋದ ವರ್ಷ ಎಲ್ಲ ನಾನು ಅರ್ಧ ಮಣ್ಣು ತೆಗೆದು ವೇಸ್ಟ್ ಹಾಕಿ ಇದು ಮಾಡಿದ್ದೆ, ಆದ್ರೂ ಕಾಯಿ ಅಷ್ಟು ಬರ್ತಿರ್ಲಿಲ್ಲಲ್ಲ. ಈ ಸರಿ ರೀಪಾಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಎರಡು ಗಿಡ ಎರಡು ಮಾಡ್ತೀನಿ, ಮೂರನೇದು ನೋಡ್ತೀನಿ ನಾನು. ಯಾಕೆಂದರೆ ಈ ಗಿಡ ರಿಪಾಟ್ ಮಾಡಲ್ಲ, ಇದು ಉದ್ದ ತೊಂಡೆ ಅಂತೀವಲ್ಲ ಅದು, ಇದು ಇನ್ನೂ ಒಂದು ಚಿಕ್ಕ ತೊಂಡೆ, ಸಣ್ಣದು ಮಾಮೂಲಿ ಬರುತ್ತಲ್ಲ, ಸ್ವಲ್ಪ ಉದ್ದ ಕಮ್ಮಿ ಇರುತ್ತೆ, ದುಂಡಗಿರುತ್ತೆ. ಉದ್ದ ಇರೋದು ಸ್ವಲ್ಪ ಪೆನ್ಸಿಲ್ ತೊಂಡೆ ಅಂತಲೂ ಅಂತಾರೆ, ಅದರಲ್ಲಿ ಉದ್ದ ತೊಂಡೆ ಅಂತಾರೋ ಅಂತಾರೆ. ಅದು ತುಂಬ ಚೆನ್ನಾಗಿರುತ್ತೆ, ಉದ್ದ ತೊಂಡೆನೇ ಚೆನ್ನಾಗಿರುತ್ತೆ. ನೋಡಿ, ಬೇರು ಜಾಸ್ತಿ ಆಗ್ಬಿಟ್ಟಿದೆ, 2 ವರ್ಷ ಆಯ್ತಲ್ವ. ಅದರಿಂದ ನಾವು ಎಷ್ಟೇ ನಮ್ಮ ಮೇಲ್ಗಡೆ ಅರ್ಧ ಮಣ್ಣು ತೆಗೆದು ಹಾಕೋದ್ರಿಂದ ಗಿಡಗಳಿಗೆ ಅಷ್ಟೊಂದು ಕಾಯಿ ಬರೋಲ್ಲ. ಅದರಿಂದ ನಾವು 2 ವರ್ಷ 3 ವರ್ಷಕ್ಕೆ ಒಂದ್ಸರಿ ರಿಪಾಟ್ ಮಾಡ್ಕೋಬೇಕು. ಇದು ಕಟಿಂಗಿಂದ ಈಸಿಯಾಗಿ ಬೆಳೆಸ್ಕೋಬೋದಲ್ಲ, ಅದಕ್ಕೆ ಇದ್ರ ಕಟಿಂಗು ಇಡ್ತೀನಿ ಅಕಸ್ಮಾತ್ ಬಂದಿಲ್ಲ ಅಂದರೆ.
ಫಸ್ಟು ಕಟಿಂಗ್ ಇಟ್ಕೊಂಬಿಡ್ಬೇಕು ನೀವು. ಕಟಿಂಗ್ ಇಟ್ಕೊಂಬಿಟ್ಟು ಆ ಥರ ನಮಗೆ ಡೌಟ್ ಇರುತ್ತಲ್ಲ ಅಂಥ ಗಿಡಗಳು ರೀಪಾಟ್ ಮಾಡ್ಕೊಂಡ್ರೆ ಒಳ್ಳೆಯದು. ಅಕಸ್ಮಾತ್ ಇವು ರೀಪಾಟ್ ಮಾಡಿದಾಗ ನಮಗೆ ಬದುಕಲಿಲ್ಲ ಅಂದರೆ ಕಟಿಂಗಿಂದ ಬಂದಿರೋ ಗಿಡ ಮತ್ತೆ ನಮ್ಮ ಹತ್ರ ಇರುತ್ತೆ. ನೀವು ಯಾವುದೇ ಗಿಡ ರೀಪಾಟ್ ಮಾಡ್ಕೋಬೇಕಾದ್ರೆ ಡೌಟ್ ಇದ್ದರೆ ಆ ಗಿಡದ ಕಟಿಂಗು ಫಸ್ಟೇ ಒಂದು 15 ದಿನ ಮುಂಚೆ ಇಟ್ಕೊಂಬಿಡಿ. ನಾನು ಇಟ್ಟಿದ್ದೀನಿ ಕಟಿಂಗ್ಸ್, ಆಲೇ ಕಟಿಂಗ್ಸ್ ಇಟ್ಬಿಟ್ಟು ಆಮೇಲೆ ನಾನು ಲಾಸ್ಟಲ್ಲಿ ಇದು ತೊಂಡೆ ಗಿಡ ಅದರಲ್ಲಿ ಒಂದು ಸ್ವಲ್ಪ ಕಾಯಿದ್ವು, ಅವನ್ನು ತೆಗ್ದಿದ್ದೀನಿ. ಎಲ್ಲ ತೆಗೆದು ಚಿಕ್ಕದು ದೊಡ್ಡದು ಎಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಅದಾದಮೇಲೆ ಮೇಲ್ಗಡೆ ಕಟ್ ಮಾಡಿ ಒಂದು 2-3 ದಿನ ಬಿಟ್ಟು ಆಮೇಲೆ ರಿಪಾಟ್ ಮಾಡ್ತಾಯಿರೋದು. ಮಣ್ಣೂ ಗಟ್ಟಿಯಾಗಿದೆ. ಮಣ್ಣಿಂದು ನೀವು ನಾನು ವಿಡಿಯೋಗಳು ನೋಡ್ತಾ ಇರ್ತೀರಲ್ವ, ಮಣ್ಣು ಎಷ್ಟು ಚೆನ್ನಾಗಿರುತ್ತೆ. ಈ ಮಣ್ಣಲ್ಲಿ ನೀವು ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ಸಾರ ಇಲ್ಲ ಅಂತ. ಆಮೇಲೆ ಬೇರು ಜಾಸ್ತಿ ಆಗಿರೋದ್ರಿಂದನೂ ಅವಕ್ಕೆ ನಾವು ಹಾಕೋದು ಎಲ್ಲೂ ಸಾಲಲ್ಲ. ನೆಲದಲ್ಲಾದರೆ ನೀವು ಸುಮ್ಮನೆ ಪ್ರೂನ್ ಮಾಡ್ಕೊಂಡು ಬೆಳೆಸ್ಕೊಂಬಿಡ್ಬೋದು. ನಾವು ಪಾಟಲ್ಲಿ ಹಂಗೆ ಆಗಲ್ಲ ಅಲ್ಲ, ವರ್ಷ 2 ವರ್ಷಕ್ಕೆ ಒಂದು ಸರಿ ರಿಪಾಟ್ ಮಾಡ್ಕೋಬೇಕು. ಇದು ಉದ್ದ ತೊಂಡೆ ಅಂದ್ನಲ್ಲ, ಅಲ್ಲ, ಇದು ಸಣ್ಣ ತೊಂಡೆದು. ಇದು ಗಡ್ಡೆ ಥರ ಬಂದಿದೆ ಒಳಗಡೆ. ಈ ಥರ ಒಂಥರ ಗೆಣಸು ಬರಲ್ವ, ಆ ಥರ ಬಂದಿದೆ. ನಾನು ಇದೇ ಫಸ್ಟು ನೋಡಿದ್ದು, ಯಾಕಂದರೆ ಇದೇ ಫಸ್ಟ್ ನಾನು ಗಿಡ ಹಾಕಿರೋದು. ಕಟಿಂಗಿಂದ ಬೆಳೆಸಿದ್ದು ಇದು ಕೂಡ. ಅವ್ರು ಕಟಿಂಗ್ ಕೊಟ್ಟಿದ್ದು ಬೆಳೆಸಿದ್ದು. ಇದು ಗೆಡ್ಡೆ ಥರ ಆಗಿದೆ 2 ವರ್ಷಕ್ಕೆ. ಆ ಗೆಡ್ಡೆಗಳೆಲ್ಲ ತೆಗೆದುಬಿಡ್ತೀನಿ ನಾನು, ಕಟಿಂಗಿಂದನೇ ಬೆಳೆಸ್ತೀನಿ. ಗೆಡ್ಡೆ ಇಡೋದು ಮತ್ತೆ ಜಾಸ್ತಿನೇ ಆಗ್ಬೋದು ಅನಿಸುತ್ತೆ, ಅಥವಾ ಗೆಡ್ಡೆಗಳು ಬರುತ್ತೋ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ನೋಡಿ, 3 ಗೆಡ್ಡೆ ಇತ್ತು ಅದರಲ್ಲಿ, 3 ಗೆಡ್ಡೆನೂ ತೆಗೆದುಬಿಟ್ವಿ. ಸ್ವಲ್ಪ ಕಟಿಂಗ್ಸ್ ಎಲ್ಲ ತೆಗೆದ್ಬಿಟ್ಟು ನನಗೆ ಬೇಕಾದವ್ರಿಗೆ ಸ್ವಲ್ಪ ಕೊಟ್ಟು ನಾನು ಇಟ್ಕೊಂಡಿದ್ದೀನಿ. ಇವಾಗ ಪೂರ್ತಿ ರೀಪಾಟ್ ಮಾಡ್ಕೊತ ಇದ್ದೀನಿ. ಮಣ್ಣು ನೋಡಿ ಕಲರು, ಆಮೇಲೆ ಅದರ ಟೆಕ್ಸ್ಚರ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಆ ಮಣ್ಣು ಸಾರಲ್ಲಿ, ಆ ಮಣ್ಣಲ್ಲಿ ಏನೂ ಸಾರ ಇಲ್ಲ ಅಂತ ಆ ಥರ ಇರುತ್ತೆ. ನೋಡೋಕೆ ಕಪ್ಪಗಿದ್ರೂ ಆ ಮಣ್ಣು ಮುಟ್ಟಿದ್ರೆ ಗೊತ್ತಾಗುತ್ತೆ ಇನ್ನಿದ್ದಿದ್ದು ನಿಮಗೆ ಕಲರು ಗೊತ್ತಾಗ್ಬೋದು. ಅದು ಆ ಮಣ್ಣು ಬಿಡಿಸ್ತಾ ಇದೀವಲ್ಲ ಅದನ್ನು ನೋಡಿದ್ರೂ ಗೊತ್ತಾಗ್ಬೋದು ಮಣ್ಣು ಚೆನ್ನಾಗಿ ಹೆಲ್ದಿಯಾಗಿಲ್ಲ ಅಂತ. ಇವಾಗ ನಾವು ಅದೇ ಮಣ್ಣಿಗೆ ನಾವು ಗೊಬ್ಬರ ಅದು ಎಲ್ಲ ಹಾಕಿ ಬೆಳೆಸಿ, ಆಮೇಲೆ ಪಾಟನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ವೇಸ್ಟ್ ಹಾಕಿ ಬೆಳೆಸೋದ್ರಿಂದ ಮತ್ತೆ ಮಣ್ಣು ರೀಚಾರ್ಜ್ ಆಗುತ್ತೆ, ಮತ್ತು ಇದರಲ್ಲಿ ಬೆಳೆಯೋದು ಚೆನ್ನಾಗಾಗುತ್ತೆ. ಅದೇ ಪಾಟಲ್ಲಿ ನಾನು ತೊಂಡೆ ಗಿಡನೇ ಇಡ್ತೀನಿ, ಆದರೆ ಮಣ್ಣು ಸ್ವಲ್ಪ ಅದ್ರದ್ದು ಇದಕ್ಕೆ ಇದ್ರದ್ದು ಅದಕ್ಕೆ ಬದಲಾಯಿಸ್ಬಿಟ್ಟು ಸ್ವಲ್ಪ ಹೊಸ ಮಣ್ಣು ಸೇರಿಸ್ಬಿಟ್ಟು ರಿಪಾಟ್ ಮಾಡ್ತಾಯಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು 3 ಗೆಡ್ಡೆ, ಒಂದೆರಡು ದೊಡ್ಡವಿದ್ದಾವೆ, ಒಂದು ಚಿಕ್ಕದಿದೆ. ಅವನ್ನೆಲ್ಲ ನಾನು ಏನಕ್ಕೆ ಪೂರ್ತಿ ಬೇರು ಮಣ್ಣು ತೆಗಿತೀನಿ ಅಂದರೆ ಬೇರು ಎಷ್ಟು ಬಂದಿದೆಯೋ ಅಂತ ನಮಗೆ ಗೊತ್ತಾಗಬೇಕು ಕಟ್ ಮಾಡೋಕ್ಕೆ. ಆ ಕಟ್ ಮಾಡಿ ಆಮೇಲೆ ಇದು ಹೊಸ್ದಾಗಿ ಇಟ್ಟಿರ್ತೀವಲ್ಲ, ಅದಕ್ಕೆ ಯಾವ ಥರ ಬೇರು ಬಂದಿರುತ್ತೆ ಏನು ಬಂದಿರುತ್ತೆ ಅಂತ ನಮಗೆ ಗೊತ್ತಾಗಬೇಕಂದ್ರೆ ಇದು ತೆಗಿಬೇಕು. ನೋಡಿ, ಇವಾಗ ನಾನು ಅದನ್ನೆಲ್ಲ ಪೂರ್ತಿ ಬೇರು ಬಿಡಿಸ್ಕೊಂಡಿದ್ದೀನಲ್ಲ, ಅದರಲ್ಲಿ ಸುಮಾರು 2-3 ಬ್ರಾಂಚಸ್ ಬಂದು ಅದೇ ಥರ ಬಳ್ಳಿ ಬೆಳ್ಕೊಂಡೋಗಿದೆ. ನಾನು ಅವಿಷ್ಟು ತೆಗೆದು ಒಂದು ಗಿಡ ಮಾತ್ರ ಇಡ್ತೀನಿ, ಅದು ಎಲ್ಲ ಕಟ್ ಮಾಡಿ ತೆಗೆದು ಒಂದು ಇಡ್ತೀನಿ, ಅಷ್ಟೊಂದು ಬೇಡ. ನೆಕ್ಸ್ಟ್ ವರ್ಷಕ್ಕೆ ಮತ್ತೆ ಜಾಸ್ತಿ ಆಗ್ಬೋದು ಅನ್ನೋ ಇದಕ್ಕೆ ನಾನು ಒಂದೇ ಒಂದು ಗಿಡ ಇಟ್ಕೊಂಡು ಬ್ರಾಂಚಸ್ 3 ಬಂದಿತ್ತಲ್ಲ, ಅದರಲ್ಲಿ 2 ತೆಗೆದ್ಬಿಟ್ಟು ಒಂದು ಹೆಲ್ದಿಯಾಗಿರೋದು ಇಡ್ತೀನಿ. ಆಮೇಲೆ ಗೆಡ್ಡೆಗಳು ತೆಗೆದಾಕ್ಬಿಡ್ತೀನಿ. ಈ ಥರ ಮಾಡೋದ್ರಿಂದ ನೀವು ಮತ್ತೆ ನೆಕ್ಸ್ಟ್ ಇಯರು ತನಕ ಅವನ್ನ ಕಾಪಾಡ್ಕೋಬೋದು. ಆಮೇಲೆ ಇದಕ್ಕೆ ಮಾತ್ರ ತೊಂಡೆ ಗಿಡ ಬೆಳೆಸೋದು ತುಂಬ ಈಸಿ. ಗಿಡ ಎಲ್ಲರೂ ನಿಮಗೆ ಕಟಿಂಗ್ ಸಿಕ್ಕರೆ ತಗೊಂಬಂದಿಟ್ಟರೆ ಬರುತ್ತೆ ನೋಡಿ. ಅದು ಎಷ್ಟು ದಪ್ಪ ಆಗಿತ್ತು, ಚಿಕ್ಕ ಕಟಿಂಗ್ ಇಟ್ಟಿದ್ದು ನಾನು, ಅದು ಎಷ್ಟು ದಪ್ಪ ಆಗಿದೆ ಅಂತ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಅದರಲ್ಲಿ ಕೆಳಗಡೆ 3 ಗೆಡ್ಡೆ ಬಂದಿದ್ದಾವೆ. ಆ ಗೆಡ್ಡೆಯಿಂದ ಬರುತ್ತೋ ಇಲ್ಲೋ ನನಗೆ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಕಟಿಂಗ್ ಇಟ್ಟಿರೋದ್ರಿಂದ ನನಗೆ ಕಟಿಂಗ್ ಮಾತ್ರ ಗೊತ್ತು. ನೋಡಿ, ಇವಾಗ ನಾನು ತೆಗಿತಾ ಇದ್ದೀನಿ. 3 ಬ್ರಾಂಚ್ ಇತ್ತಲ್ಲ, ಸಪ್ರೇಟ್ ಮಾಡ್ಕೊಂಡೆ. ಸಪ್ರೇಟ್ ಮಾಡ್ಕೊಂಡು ಸಾರಿ, ಇಷ್ಟು ಬೇರು ತೆಗೆದಾಕಿದ್ವಿ. ಇಷ್ಟು ಬೇರು ತೆಗೆದಾಕ್ಬಿಟ್ಟು ನಾನು ಮಿಕ್ಕಿದ್ದು ಮಾಡ್ತೀನಿ. ಯಾಕೆಂದರೆ ಇಷ್ಟು ಬೇರಿದ್ದರೆ ಅದರಲ್ಲಿ ಬೆಳೆಯಲ್ಲ. ನೀವೇ ನೋಡಿದ್ರಿ ಉಲ್ಟಾ ಹಾಕಿದಾಗ ಎಷ್ಟು ಬೇರಿತ್ತು ಟಬ್ಬಲ್ಲಿ ಅಂತ. ನಾವು ಮತ್ತೆ ಅದೇ ಥರ ಇಟ್ಟರೆ ಇನ್ನೇನು ವೇಸ್ಟು. ನಾವು ರೀಪಾಟ್ ಮಾಡಿ ನೋಡಿ ಈ ಥರ ಮಣ್ಣೆಲ್ಲ ಮೇಲೆ ಕೆಳಗೆ ಮಾಡ್ತಾಯಿದ್ದೀವಿ. ಯಾಕೆಂದರೆ ಮೇಲ್ಗಡೆ ಮಣ್ಣಲ್ಲಿ ನಾವು ಅವಾಗವಾಗ ಗೊಬ್ಬರ, ಕಿಚನ್ ವೇಸ್ಟು ಹಾಕ್ತಾ ಇರ್ತೀವಲ್ಲ, ನೀವು ಕೈಯಲ್ಲಿ ನಿಮಗೆ ಕೈಯಲ್ಲಿ ಸಿಗಿ ನೋಡ್ತಾ ಇರೋದು ಏನಕ್ಕೆ ಅಂದರೆ ಮಣ್ಣಲ್ಲಿ ಸಾರ ಇಲ್ಲ ಅಂತ ತೋರಿಸ್ತಾ ಇದ್ದೀನಿ. ಆಮೇಲೆ ಮಳೆ ಬಂದಿತ್ತು, ನಾನು ಇದು ರೀಪಾಟ್ ಮಾಡೋ ಹಿಂದಿನ ದಿನ ಮಳೆ ಬಂದಿತ್ತು, ಆದರೂ ಕೆಳಗಡೆ ಮಣ್ಣು ಒದ್ದೆ ಆಗಿಲ್ಲ. ಇವಾಗ ನಾನು ಅದಕ್ಕೆ ಬೂದಿ ಹಾಕ್ತೀನಿ. ಆಮೇಲೆ ಸ್ವಲ್ಪ ವರ್ಮಿ ಕಾಂಪೋಸ್ಟ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ಮಣ್ಣಲ್ಲಿ ಗೊಬ್ಬರದ ಅಂಶ ಏನೂ ಇಲ್ಲ, ಅದರಿಂದ ಸ್ವಲ್ಪ ಹೆಚ್ಚಾಗೆ ನಾನು ವರ್ಮಿ ಕಾಂಪೋಸ್ಟ್ ಹಾಕ್ಕೊತ ಇದ್ದೀನಿ. ಆಮೇಲೆ ತಪ್ಪದಂಗೆ ಬೇವಿನ ಹಿಂಡಿ ಮಾತ್ರ ಹಾಕ್ಕೋಬೇಕು. ಮಣ್ಣಲ್ಲಿ ಯಾವ್ದಾದ್ರು ಬೂಸ್ಟ್ ಬೆಸ್ಟ್ ಇದ್ರಿಗಿನ ಅದು ಕಂಟ್ರೋಲ್ ಆಗುತ್ತೆ. ವರ್ಮಿ ಕಾಂಪೋಸ್ಟ್ ಹಾಕೋದ್ರಿಂದ ಅದರಲ್ಲಿರೋ ಎರೆಹುಳದ ಮೊಟ್ಟೆ ನಾವು ಹಾಕೋ ವೇಸ್ಟು ತಿಂದು ಗೊಬ್ಬರ ಮಾಡುತ್ತೆ. ಬೂದಿ ಹಾಕೋದ್ರಿಂದನೂ ಫಂಗಸ್ಸು ಅದೆಲ್ಲ ಇದಾಗುತ್ತೆ. ಆಮೇಲೆ ಇದು ಡೈಕೋಟರ್ಮಾ ಸೂಡೋಮೋನಸ್ ಅಂತೀವಲ್ಲ, ಅದನ್ನು ಇಟ್ಟಿದ್ದೀನಲ್ಲ, ಅದು ಹಾಕ್ತೀನಿ. ಇವಾಗ ಇದು ದೊಡ್ಡ ಟಬ್ಬಲ್ವ, 3 ಹೋಲ್ ಮಾಡಿದ್ದೀನಿ. ಹೋಲುಗಳು ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು, ಮುಚ್ಚೋಗಿರೋದು. ಸ್ವಲ್ಪ ತಿರುಗಿಸ್ಕೊಂಡು ಅದು ಕಂಟಿರೋ ಮಣ್ಣೆಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಹೋಲ್ ಮೇಲೆ ಈ ಥರ ಮೂರೂ ಮಣ್ಣು ನೀರು ಮಾತ್ರ ಈಚೆ ಹೋಗಂಗೆ ಮಾಡ್ಕೋಬೇಕು. ಯಾವ್ದಾರು ಈ ಥರ ಸೀಟ್ ಪೀಸು, ಟೈಲ್ಸ್ ಪೀಸು ಏನೂ ಇಲ್ಲ ಅಂದರೆ ಚಿಪ್ಪಾದರೂ ಇಡ್ಬೋದು. ಇಲ್ಲಾಂದರೆ ಒಡೆದಿರೋ ಪಾಟ್ಗಳು ಪೀಸ್ಗಳು ನೀವು ಹೊರ್ಗಡೆ ಬಿಸಾಕದೆ ಆ ಪೀಸ್ಗಳು ಹಂಗೆ ಒಂದು ಯಾವ್ದಾರ ಹಾಕಿ ಡಬ್ಬಿಗೆ ಹಾಕಿಟ್ಕೊಂಡ್ರೆ ಈ ಥರ ಮಾಡೋವಾಗ ನಮಗೆ ಎಲ್ಪ್ ಆಗುತ್ತೆ. ಇದು ಸುಮಾರು ವರ್ಷ, 3 ವರ್ಷವೇ ಆಯ್ತೇನೋ ಅನಿಸುತ್ತೆ ಟಬ್ ತಂದು. ಚೆನ್ನಾಗೇ ಇದ್ದಾವೆ, ಬಿಸಿಲಲ್ಲೇ ಇಟ್ಟಿರೋದ್ರಿಂದ ಬಾಳಿಕೆನೇ ಬಂತು. ಇವಾಗ ಅದಕ್ಕೆ ಮಣ್ಣು ಹಾಕ್ತಾಯಿದ್ದೀವಿ, ಕಲಸಿರೋ ಮಣ್ಣು. ನಾವು ಹಾಕಿರೋ ಟೈಲ್ಸ್ ಆಗಲಿ ಅದಾಗಲಿ ಆ ಕಡೆ ಈ ಕಡೆ ಸರಿದಂಗೆ ನೋಡ್ಕೊಂಡು ನಿಧಾನ ಮಣ್ಣು ಹಾಕಬೇಕು. 1 ಇಂಚು 2 ಇಂಚು ಮಣ್ಣು ಹಾಕಿದ್ದೀನಿ ಅಷ್ಟೇ. ಮಣ್ಣು ತುಂಬ ಒಣಗಿರೋದ್ರಿಂದ ನಾನು ಸ್ವಲ್ಪ ಮಣ್ಣು ಕಮ್ಮಿನೇ ಹಾಕ್ಬಿಟ್ಟು ವೇಸ್ಟ್ ಜಾಸ್ತಿ ಹಾಕ್ತಾಯಿದ್ದೀನಿ ಇವಾಗ. ಇದರಲ್ಲಿ ಸುಮಾರು ವೇಸ್ಟ್ ಹಿಡಿಯುತ್ತೆ. ಸುಮಾರು ಒಂದು 25 kg ಬ್ಯಾಗಲ್ಲಿ ಒಂದು ಚೀಲ ಮಣ್ಣು ಹಿಡಿಯುತ್ತೆ. ಇದರಲ್ಲಿ ನಾನು ಸಾವಂತಿಗೆ ಗಿಡಗಳು ಪಿಂಕ್ ಕಟ್ ಮಾಡಿದ್ನಲ್ಲ, ಹೂವು ಆಗೋಗಿರೋವು, ಆ ಕಟಿಂಗ್ಸು, ದಿನ ಬಂದಿರೋ ಎಲೆಗಳು ಒಣಗಿರೋ ಎಲೆ, ಹಳದಿ ಆಗಿರೋ ಎಲೆ, ಬೇಡದಿರೋ ಗಿಡ ಎಲ್ಲ ತೆಗೆದಿರ್ತೀವಲ್ಲ, ಜಾಸ್ತಿ ಸಾಮಂತಿಗೆದೇ ಇದೆ. ಆಮೇಲೆ ಇದು ತೊಂಡೆ ಬಳ್ಳಿ ಕಟ್ ಮಾಡಿದ್ನಲ್ಲ, ಅದನ್ನು ಅದೇ ಥರ ಇಟ್ಟಿದ್ದೆ, ಬಳ್ಳಿ ಕಟ್ ಮಾಡಿರೋದು, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾವು ಈ ಥರ ಮೇಲೆ ಮಣ್ಣು ಹಾಕ್ತೀವಿ. ಆಮೇಲೆ ಕಿಚನ್ ವೇಸ್ಟು ಸ್ವಲ್ಪ ಹಾಕ್ತೀವಿ, ಯಾಕೆಂದರೆ ಮಣ್ಣು ಒಣಗಿದೆ, ಗಾರ್ಡನ್ ವೇಸ್ಟು ಜಾಸ್ತಿ ಇದೆ. ಮೇಲೆ ಕಿಚನ್ ವೇಸ್ಟ್ ಹಾಕೋದ್ರಿಂದ ಅದರಲ್ಲಿ ಒದ್ದೆ ಅಂಶ ಬಂದುಬಿಟ್ಟು ಇವಕ್ಕೆಲ್ಲ ಎಲ್ಪಾಗುತ್ತೆ. ಮೇಲೆ ನೀರು ಹಾಕ್ತಾಯಿರ್ತೀವಿ, ಅದರಿಂದನೂ ಎಲ್ಪಾಗುತ್ತೆ. ಈ ಥರ ನೀವು ವರ್ಷಕ್ಕೋ 2 ವರ್ಷಕ್ಕೋ ಒಂದು ಸರಿ ನಾವು ಪಾಟಲ್ಲಿ ಬೆಳೆಸೋದಲ್ವ, ರೀಪಾಟ್ ಮಾಡ್ಕೊಂಡ್ರೇ ನಮಗೆ ಗಾರ್ಡನಲ್ಲಿ ತರಕಾರಿ, ಆಮೇಲೆ ಹೂವಿನ ಗಿಡದಲ್ಲಿ ಹೂವು ಸಿಗೋಕ್ಕೆ ಚಾನ್ಸು. ಸುಮ್ಮನೆ ಒಂದೇ ಸರಿ ಹಾಕ್ಬಿಟ್ಟು ಅದೇ ಥರ ನಮಗೆ ಹೂವು ಬಿಟ್ಟಿಲ್ಲ, ಕಾಯಿ ಬಿಟ್ಟಿಲ್ಲ ಅಂದ್ರೆ ಆಗಲ್ಲ. ವರ್ಷ 2 ವರ್ಷಕ್ಕೆ ಒಂದು ಸರಿ ನಾವು ಈ ಕೆಲಸ ಮಾಡಲೇಬೇಕಾಗುತ್ತೆ. ನೋಡಿ, ಇವಾಗ ನಾನು ಅದನ್ನೆಲ್ಲ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡ್ತಾಯಿದ್ದೀನಿ. ಮಣ್ಣಂತೂ ತುಂಬ ಒಣಗೋಗಿದೆ, ನೀರು ತಳದವರೆಗೂ ಹೋಗೇ ಇಲ್ಲ. ಅದರಿಂದ ಇದನ್ನು ರೀಪಾಟ್ ಮಾಡಲೇಬೇಕಾಯ್ತು. ಆಮೇಲೆ ನಾನು ಸುಮಾರು ದಿನ ಇರಲ್ವಲ್ಲ, ಅದಕ್ಕೆ ಎಲ್ಲ ರೀಪಾಟ್ ಮಾಡ್ತಾಯಿದ್ದೀನಿ. ನೋಡಿ ನೋಡಿ ಇವ ಯಾವ್ಯಾವ ಪಾಟ್ ರೀಪಾಟ್ ಮಾಡಬೇಕು ಅನ್ನೋದು ನನಗೆ ಮೊದಲೇ ಗೊತ್ತಿರುತ್ತಲ್ಲ, ಅಂಥವೆಲ್ಲ ಮಾಡ್ತಾಯಿದ್ದೀನಿ. ಕರ್ಬೇವಿನ ಗಿಡ ಒಂದೆರಡು ಮಾತ್ರ ಮಾಡೋಕ್ಕಾಗಲಿಲ್ಲ ಊರಿಗೆ ಬರೋಷ್ಟೊತ್ತಿಗೆ. ಅವನ್ನ ನೆಕ್ಸ್ಟ್ ಹೋದಾಗ ನಾನೆಲ್ಲ ನಮ್ಮ ತಂಗಿ ಹುಷಾರಾದ್ಮೇಲೆ ಹೋದಾಗ ಅವನ್ನ ಮಾಡ್ಕೊತೀನಿ. ಇವಾಗ ನೋಡಿ, ಇದು ಸುಮಾರು 2 ದಿನದ ಕಿಚನ್ ವೇಸ್ಟು ಇಟ್ಕೊಂಡಿದ್ದೀನಿ. ಅದರಲ್ಲಿ ಕರ್ಬೇವಿನ ಕಡ್ಡಿ, ಕೊತ್ತಂಬರಿ ಕಡ್ಡಿ, ಹಣ್ಣಿಂದು, ಈರುಳ್ಳಿ ಸಿಪ್ಪೆ, ಕ್ಯಾರೆಟು ಎಲ್ಲ ಇರುತ್ತೆ. ನಾವು ಬೇಯಿಸಿರೋದು ಮಾತ್ರ ಏನೂ ಹಾಕಲ್ಲ. ತರಕಾರಿ ಸಿಪ್ಪೆಗಳು, ಹಣ್ಣಿಂದು, ಕಾಫಿ ಪುಡಿ, ಟೀ ಪುಡಿ ಇದ್ದರೆ ಅದು ಹಾಕ್ತೀವಿ. ಬೆಳ್ಳುಳ್ಳಿ ಸಿಪ್ಪೆ ಇದ್ದರೂ ಕೂಡ ಹಾಕ್ಕೋಬೋದು. ಬೆಳ್ಳುಳ್ಳಿ ಸಿಪ್ಪೆ ಹಾಕೋದ್ರಿಂದನೂ ನಿಮಗೆ ಬೆಸ್ಟ್ ಅಟ್ಯಾಕ್ ಕಮ್ಮಿ ಆಗುತ್ತೆ, ಆ ವಾಸನೆಗೆ ಬೆಸ್ಟ್ ಬರೋಲ್ಲ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆಯಿಂದ. ಆಮೇಲೆ ಹಸಿಮೆಣ್ಸಿನ್ಕಾಯಿ ತುಂಬು ಅವೆಲ್ಲ ಹಾಕೋದ್ರಿಂದನೇ ನಾವು ಕಿಚನ್ ವೇಸ್ಟ್ ಹಾಕೋದ್ರಿಂದ ತುಂಬ ಅನುಕೂಲ ಇದೆ. ಈ ಥರ ಹಾಕಿ ರಿಪಾಟ್ ಮಾಡೋದ್ರಿಂದ ಮಣ್ಣು ಕಮ್ಮಿ ಹಿಡಿಯುತ್ತೆ, ಗಿಡಗಳಿಗೆ ಗೊಬ್ಬರ ಅಂಶನೂ ಸಿಗುತ್ತೆ. ನೋಡಿ, ಈ ಥರ ರೀಪಾಟ್ ಮಾಡಿ ಎಪ್ಸಮ್ ಸಾಲ್ಟ್ ಹಾಕಿದೆ, ಯಾಕೆಂದರೆ ಪದೇ ಪದೇ ಪೂರ್ತಿ ತೋರಿಸಿದ್ರೆ ಚೆನ್ನಾಗಿರಲ್ಲ ಅಂತ ಇಷ್ಟು ಮಾಡಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ನೋಡಿದರೆ ನಿಮ್ಗೆ ಏನೂ ಅರ್ಥ ಆಗಲ್ಲ ನಾನು ಹೇಳೋದು. ಈ ಥರ ಮಾಡಿದ ಮೇಲೆ ತಿರ್ಗಾ ಮಾರನೇ ದಿನ ಹಾಪಿನೂ ಒಂದು ಕೆಲಸ ಮಾಡ್ತು. ಅದ್ರಾಗಿರೋ ಮಣ್ಣೆಲ್ಲ ತೋಡಿತ್ತು. ಸ್ವಲ್ಪ 2 ಗಿಡ ಒಣಗ್ದಂಗೆ ಆಗಿದಾವೆ, ನೋಡ್ತೀನಿ. ಆ ಗಿಡ ಬರದೇ ಇದ್ರೂ ಇವಾಗ ಆ ಥರ ಮಣ್ಣಾಗದಿರೋದ್ರಿಂದ ಬರದೇ ಇದ್ದರೆ ನಾವು ಹಾಕಿರೋ ಕಟ್ಟಿಂಗು ನಮಗೆ ಹೆಲ್ಪ್ ಆಗುತ್ತೆ. ಅದರಿಂದ ಫಸ್ಟ್ ಯಾವುದೇ ಅದಕ್ಕಾಗಲಿ ನಾವು ಕಟ್ಟಿಂಗ್ ಇಟ್ಕೋಬೇಕು. ನಾವು ಇನ್ನೊಂದು ಗಿಡ ತೆಗಿತಾ ಇದ್ದೀನಿ, ಅದು ಸ್ವಲ್ಪ ಮಣ್ಣು ಬೇಗ ಊಟ ಮಾಡಿದ್ರೆ ಬರಲಿಲ್ಲ, ಮಣ್ಣೆಲ್ಲ ನಾವು ಲೂಸ್ ಮಾಡಿ ತೆಗಿತಾ ಇದ್ದೀವಿ. ಇದರಲ್ಲಿ ಗೆಡ್ಡೆ ಇದೆಯೋ ಇಲ್ಲೋ ನೋಡ್ಬೇಕು ನಾವು. ಗೆಡ್ಡೆ ಇದ್ರಿಗಿನ ಗೆಡ್ಡೆ ಇದು ಉದ್ದ ತೊಂಡೆ ಇವಾಗ ತೆಗಿತಾ ಇರೋದು. ಇದು ಒಂದೇ ಬ್ರಾಂಚಸಿಂದ ಬಂದಿರೋದು. ಇದು ನಾನು ಬಿಲ್ ಥರ ಬಗ್ಸಿ ಇಟ್ಟಿದ್ದೆ ಒಂದೇ ಕಟ್ಟಿಂಗು, ಅದು ಬಂದಿದ್ದು. ಅದಾದಮೇಲೆ ಒಂದು ಸರಿ ಕೆಲಸ ಮಾಡೋವಾಗ ಒಂದು ಕಡೆ ಬಗ್ಗಿರೋದು ಕಟ್ಟಾಗೋಯ್ತು. ಆವಾಗ ನಾನು ಅದನ್ನು ಕಟ್ ಮಾಡಿ ಇದೊಂದು ಬ್ರಾಂಚಸ್ ಉಳ್ಸ್ಕೊಂಡಿದ್ದೆ ಅಷ್ಟೇ.
ಇದರಲ್ಲಿ ಕಾಯಿ ಚೆನ್ನಾಗಿ ಬರ್ತವೆ. ಆಮೇಲೆ ತುಂಬ ಚೆನ್ನಾಗೂ ಇರುತ್ತೆ ಇದ್ರ ಕಾಯಿ, ತುಂಬ ಉದ್ದ ಬರುತ್ತೆ. ನೋಡಿ ಇವಾಗ ತೆಗಿತಾ ಇದ್ದೀವಿ, ಬಂತು. ಇದು ಕೂಡ ಸುಮಾರು ಬೇರಾಗಿದೆ. ಎಲ್ಲ ಒಟ್ಟಿಗೆ ಇಟ್ಟಿದ್ದು ಅದು ಇದು ಎಲ್ಲ. ಹೋದ ವರ್ಷ ಇದು ತುಂಬ ಜನಕ್ಕೆ ನಾನು ಕಟ್ಟಿಂಗ್ಸು ಕೊಟ್ಟಿದ್ದೀನಿ ಇಟ್ಬಿಟ್ಟು ಕಟ್ ಮಾಡಿದಾಗ. ಆವಾಗ ನಾನು ರೀಪಾಟ್ ಮಾಡ್ಕೊಳ್ಳಿಲ್ಲ. ಮೇಲ್ಗಡೆ ಸುಮಾರು ಅರ್ಧ ಮಣ್ಣು ತೆಗೆದ್ಬಿಟ್ಟು ಪಾಟಲ್ಲಿ ಸ್ವಲ್ಪ ವೇಸ್ಟ್ ಹಾಕಿಟ್ಟಿದ್ದೆ ಅಷ್ಟೇ. ಅದ್ರದ್ದು ವಿಡಿಯೋನೂ ಇದೆ, ನೀವು ಒಂದೇ ವರ್ಷ ಆದರೆ ನೀವು ಆ ಥರನೂ ಮಾಡ್ಕೋಬೋದು. ಅದನ್ನು ಬೇಕಾದ್ರೆ ನೋಡೋಂಗಿದ್ರೆ ಅದನ್ನು ನೋಡಿ, ಅದರ ಲಿಂಕ್ ಕೂಡ ನಾನು ಇದಕ್ಕೆ ಕೊಡ್ತೀನಿ ನಿಮಗೆ. ಅದನ್ನು ಯಾವ ಥರ ಮಾಡಿದ್ದೆ ಆವಾಗ ಒಂದು ವರ್ಷದೊಳಗೆ ಅದನ್ನು ರೀಪಾಟ್ ಮಾಡ್ದೇ ಯಾವ ಥರ ರೀಚಾರ್ಜ್ ಮಾಡಿದ್ದೆ ಅಂಥೇಳಿ ತೋರಿಸ್ತೀನಿ ಅದರಲ್ಲಿ. ಆಮೇಲೆ ಇದನ್ನು ಮಾತ್ರ 2 ವರ್ಷಕ್ಕೆ ಒಂದು ಸರಿ ರೀಪಾಟ್ ಮಾಡಿದ್ರೇ ನಮಗೆ ಚೆನ್ನಾಗಿರುತ್ತೆ ಅಂತ ಈ ವರ್ಷ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಮಣ್ಣು ಹಸಿ ಇದೆ. ಆಮೇಲೆ ಇದರಲ್ಲಿ ಗೆಡ್ಡೆ ಇಲ್ಲ ನೋಡಿ, ಉದ್ದ ತೊಂಡೆ ಗೆಡ್ಡೆ ಇಲ್ಲ. ಆ ಬ್ರಾಂಚಸ್ ಹೆಂಗೆ ಬಂದಿದೆಯೋ ಬೇರು ಮಾತ್ರ ಇದೆ, ಬೇರು ಬಿಟ್ಟರೆ ಗೆಡ್ಡೆ ಬಂದಿಲ್ಲ. ಅದರಲ್ಲಿ ಗೆಡ್ಡೆಗಳಿದ್ವು, ನೋಡಿದ್ರೆ ಗಮನಿಸುತ್ತದೆ ಇದು. ಯಾಕೆಂದರೆ ಇದು ಎರಡನೇ ವಿಡಿಯೋ, ಅದೇ ಸೇಮ್ ರಿಪಾಟೆಲ್ಲ ಅನ್ಕೋಬೋದು. ನೋಡಿ, ಒಂದು ಗಿಡದಿಂದ ಒಂದು ಗಿಡಕ್ಕೆ ಒಂದು ಗೆಡ್ಡೆ ಇದೆ, ಇನ್ನೊಂದು ಗೆಡ್ಡೆ ಇಲ್ಲ, ಈ ಥರ ಇದೆ. ಬೇರು ಉದ್ದುದ್ದ ಇದೆ ಇದಕ್ಕೆ. ಆ ಬೇರೊಂದೇ ಉದ್ದ ಇರೋ ಕಟ್ ಮಾಡಿಬಿಟ್ಟು ಮಿಕ್ಕಿದ್ದು ರೀಪಾಟ್ ಮಾಡ್ತೀನಿ. ಮೇಲ್ಗಡೆ ಸ್ವಲ್ಪ ಒಣಗ್ದಂಗೆ ಆದರೆ ಅವನ್ನ ಕಟ್ ಮಾಡ್ತೀನಿ ಚಿಗುರಿದ ಮೇಲೆ, ಅಲ್ಲೇವರೆಗೂ ಇಲ್ಲ. ಹೊಸಬ್ರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅಂದರೆ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ತೊಂಡೆ ಗಿಡ ಇದನ್ನೇ ಎರಡನ್ನ ಫಸ್ಟ್ ಇಟ್ಟಿದ್ದು, ಇದು ರೀಪಾಟ್ ಮಾಡ್ತಿರೋದು ಅಷ್ಟೇ ಮಾಡಿರೋದು. ಇವಾಗ ಅದೇ ಮಣ್ಣು ಸ್ವಲ್ಪ ನಮಗೆ ಜಾಸ್ತಿ ಆಗುತ್ತೆ ವೇಸ್ಟೆಲ್ಲ ಹಾಕಿ ಮಾಡೋದ್ರಿಂದ, ಅದು ಇನ್ನೊಂದಕ್ಕಾಗುತ್ತೆ. ನೋಡಿ ಈ ಥರ ಉದ್ದ ಇದೆಯಲ್ಲ ಅವನ್ನೆಲ್ಲ ಕಟ್ ಮಾಡ್ಕೋಬೇಕು. ಈ ಥರ ಬೇರು, ಈ ಥರ ಬೇರೆಲ್ಲ ಉದ್ದುದ್ದ ಇರೋ ಕಟ್ ಮಾಡ್ಕೊಂಡ್ರೆ ಮತ್ತೆ ಹೊಸ ಬೇರಿಗೆ ಜಾಗ ಸಿಗುತ್ತೆ. ಆಮೇಲೆ ತುಂಬ ಕೆಳಗೂ ಇಡಬಾರ್ದು, ಮೇಲೆ ಇಡಬೇಕು. ಮೊನ್ನೆ ನಾನು ಆ ಥರ ಹೇಳಿದ್ರು ಮೇಲೆ ಗಿಡ ಇಡಬಾರ್ದು ಅಂತ ಯಾರೋ ಕಮೆಂಟ್ ಮಾಡಿದರು. ಮೇಲಿಟ್ಟರೆ ನಿಮಗೆ ಬೇರು ಕೆಳಗಡೆ ಬೇಗನೆ ಇಳ್ಕೊಂಬಿಟ್ಟು ಜಾಗ ಸಿಗಲ್ಲ. ಮೇಲಿಡೋದ್ರಿಂದ ಕೆಳಗಡೆ ಜಾಗ ಸಿಕ್ಕಿ ಬೇರಿಗೆ ಜಾಗ ಜಾಸ್ತಿ ಸಿಗುತ್ತೆ. ಅದರಿಂದ ಆ ಥರ ಮಾಡ್ಕೊಳ್ಳಿ. ನೋಡಿ ಇಷ್ಟು ಮಣ್ಣು ಉಳೀತು 2 ಪಾಟ್ ರೀಪಾಟ್ ಮಾಡಿದ್ದಕ್ಕೆ. ಒಂದು ಬಕೆಟ್ ಮಣ್ಣು ಉಳಿದಿದೆ. ಇವೆಲ್ಲ ಮಾಡಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ ಸೇಮ್ ಅದೇ ಜಾಗದಾಗೆ ಇಟ್ಬಿಟ್ಟು ಮಾಮೂಲಿ ಎಪ್ಸಮ್ ಸಾಲ್ಟ್ ಹಾಕಿ ನೀರು ಹಾಕ್ತೀನಿ. ನೋಡಿ ಇದೊಂದು, ಇದು ನಾವು ಗೆಡ್ಡೆ ಇದ್ದಿದ್ದು, ಈ ಸೈಡೆ ಇರೋದು ಉದ್ದ ಇರೋದು. ಆ ಸೈಡು ಎಲ್ಲ ನಾನು ಫಸ್ಟೇ ಮಾಡ್ಕೊಂಡು ಅದರಲ್ಲಿ ಆಗಲೇ ತರಕಾರಿ ಬೀಜ ಇಟ್ಕೊಂಡಿದ್ದೀನಿ. ಇವೆರಡು ಮಾತ್ರ ರಿಪಾಟ್ ಮಾಡಿದ್ದೀನಿ. ಇದರಲ್ಲಿ ಸುಮಾರು ತೊಂಡೆಕಾಯಿ ಲಾಸ್ಟಲ್ಲೂ ಸ್ವಲ್ಪ ಸಿಕ್ತು, ಅದ್ರ ರೆಸಿಪಿ ಮಾಡ್ತೀನಿ. ಇದನ್ನು ಸುಮ್ಮನೆ ಪ್ರೂನ್ ಮಾಡ್ಕೊಂಡಿದ್ದೀನಿ, ಇದನ್ನು ಮಾಡೋಕ್ಕಾಗಲಿಲ್ಲ ಬರೋಷ್ಟೊತ್ತಿಗೆ. ನೆಕ್ಸ್ಟ್ ಹೋದಾಗ ಅದು ಪ್ರೂನ್ ಮಾಡ್ತೀನಿ. ಅದೂ ಉದ್ದ ತೊಂಡೆನೇ. ಆದರೆ ಈ ಸರಿ ಟೈಮ್ ಆಗೋಯ್ತು, ಅಷ್ಟೊತ್ತಿಗೆ ನಾನು ಮಾಡೋಕ್ಕಾಗಲಿಲ್ಲ, ಬಿಟ್ಬಿಟ್ಟೆ. ಎಲ್ಲದ್ರಾಗೂ ಸಬ್ಬಾಕ್ಸಿ ಸೊಪ್ಪು ಹಾಕಿದ್ದೆ, ಅವೆರಡರ ಕಿತ್ತಿದ್ದೀನಿ. ಇದರಲ್ಲಿ ಇನ್ನೂ ಒಂದೊಂದು ಗಿಡ ಇದೆ, ಅದು ಚೆಂಡು ಹೂವಿನ ಗಿಡನೂ ಹಾಕಿದ್ದೀನಿ. ನಮಸ್ತೆ.